ನೋಡಿದ್ರಲ್ಲ, ಅವತ್ತು ಆ ಹೊಲ್ದಾಗ ತೋರಿಸಿದ್ದೆ ಆ ಕಸ ಎಲ್ಲ ಒಣಗಿದ್ದ ಅಂತ. ಮತ್ತು ಈ ಹೊಲ್ದಾಗನ ಇದು ನೋಡಕತ್ರಲ್ಲ, ಈ ಹೊಲ್ದಾಗ ಜಗ್ಗೆ ಕಸ ಅದಂತ ತೋರಿಸಿದ್ನಲ್ಲ ಆ ವಿಡಿಯೋ ಹೋದ ವಿಡಿಯೋದಾಗ. ಇದು ನೋಡ್ರಿ ಕಸ ಯಾವ ಥರ ಒಣಗಿಬಿಟ್ಟದಲ್ಲ. ಇದೆಲ್ಲ ಬೇಕ್ರಿ ಹಿಂದೆ ನೋಡಿದಾಗ ನೋಡಿದವ್ರಿಗೆ ಗೊತ್ತಿರುತ್ತೆ, ನೋಡ್ಲಾರ್ದ್ರ ಹೋಗಿ ನೋಡ್ರಿ ಅದನ್ನು. ಕಸ ಎಷ್ಟಿತ್ತು ಅಂತ ಕಾಣ್ತದೆ ನಿಮ್ಗೆ. ನೋಡ್ರಿ ಇದೆಲ್ಲ ಒಣಗಿದ್ದೆಲ್ಲ ಕಸ ಇದು. ಅವತ್ತು ವಿಡಿಯೋ ಮಾಡೋದಿನ ಫುಲ್ ಹಚ್ಚಗಿತ್ತದು, ಈಗೆಲ್ಲ ಪೂರಾ ಒಣಗಿಬಿಟ್ಟದ. ಇದೆಲ್ಲ ಕಾಣೋದು, ಇದು ಬೆಳ್ಳಗೆ ಕಾಣೋದು ಎರಡು ಸತಿ, ಇದ್ರಾಗ ಎರಡು ಸತಿ ಕುಂಟಿದಂಡು ಹೋಗ್ಯದ. ಅದಕ್ಕೆಲ್ಲ ಈ ಥರ ಹಸಾಗಿದೆ. ಈ ನಡಬರ್ಕ ಸಾಲ್ಯಾಗ ಇದೆಲ್ಲ ಕಸ ಅದಲ್ಲ, ಇದು ಗಿಡದ ಬಗಲಾಗ ಇದೆಲ್ಲ ತೆಗಿಯಕತ್ತಾರೆ. ಕೂಲಿಯರಿಗೆ ಹಚ್ಚಿ ಎರಡು ಗಾಡಿ ಬಂದವ, ಇನ್ನೊಂದು ಹೊಲ್ದಾಗ ತೆಗಿಯಕತ್ತಾರೆ. ಅದು ತೆಗೆದು ಇದಕ್ಕೆ ಬರ್ತಾರೆ. ಇದು ಮತ್ತು ಸದ್ಯದಲ್ಲಿ ತೆಗೆದುಗಳೇ ತೋರಿಸ್ತೀನಿ. ಈಗ ಪಕ್ಕ ನೋಡ್ರಿ ಬೇಕಿದ್ರೆ ಕಸದ ಎಷ್ಟು ಕಾಣಿಸ್ತದೆ ಸಾಲಿನಾಗ, ಗಿಡಗಳ ಸಾಲಿನಾಗ. ಇದೆಲ್ಲ ಕಸ ಸದಿ ಅದೆಲ್ಲ ತೆಗೆದುಗಳನ್ನ ತೋರಿಸ್ತೀನಿ, ನೋಡಕತ್ರಿ ಡಿಫ್ರೆನ್ಸ್ ಎಷ್ಟು ಗೊತ್ತಾಗ್ತದೆ ಮತ್ತು ಬೆಳೆ ಯಾವ ಥರ ಅಂತ. ಅವತ್ತು ನೋಡ್ರಿ ಹೊಡೆ ಹೊತ್ನಾಗ, ಅವತ್ತು ಕುಂಟೆ ಹೊಡೆ ಹೊತ್ನಾಗ ಇದಿಷ್ಟು ಉಳ್ಕೊಂಡದ. ಅಂದ್ರೆ ಬೆರ್ಸಿತ್ತಲ್ಲ, ನಿಂತ್ರೂ ಮ್ಯಾಗ ಕಲ್ಲಿಟ್ಟು ನಾ ಮ್ಯಾಗ ನಿಂತು ಹೊಡೆದ್ರೂ ಹರಿದಿಲ್ಲ. ಇದು ಮಿಸ್ ಆದದ್ದು ಇದೇ ಥರ ಹಚ್ಚಗದೇನ. ಸದಿ ಎಲ್ಲ ತೆಗೆದ ನಾಳೆ ಎಲ್ಲ ನಾಡ್ದು ಇದಕ್ಕೆ ನೀನು ಸತಿ ಕುಂಟೆ ಹೊಡಿತೀನಿ ಇಂದ ಸಾಪ್ ಬರಂಗ. ಇನ್ನು ನಡ್ಬರ್ಕ ಅಲ್ಲಿಟ್ಟು ಇಲ್ಲಿಟ್ಟು ಹಚ್ಚಗಾದ. ಅದು ಯಾವ್ದಕ್ಕದಂದ್ರೆ ಈ ಸೈಡು ಬಿರ್ಸುತ್ತೆ ನೆಲ, ಬಿರ್ಸುತ್ತಲ್ಲ ಬಡ್ಡಿಗೆ ಬಿಟ್ಟಿಗೇಸಿ ಸ್ವಲ್ಪ ಮ್ಯಾಗನೆ ಕೊಯ್ದಂಗೆ ಆಗಿತ್ತು, ಬೇರೆ ಬಿಟ್ಟಿಗೇಸಿ ಗಿಡ ಎಲ್ಲಟು ಅದಕ್ಕೆಲ್ಲ ಒಣಗಿ ಬಿಟ್ಟದ ಅದು. ಇದು ಪೂರಾ ಮಣ್ಣು ಮೆತ್ತಗೆ ಬಿಟ್ರೆ ನೋಡ್ರಿ, ಇದು ಮಣ್ಣು ಮೆತ್ತಗೆ ಅದ, ಹೆಂಗಿದ್ದದ ಅಷ್ಟೇ ಅದು ಕಸ ಇದು. ಹೊಡೆದು ಎರಡನೇ ದಿನಕ್ಕೆ ಮಳೆ ಬಂತು. ಫಸ್ಟ್ನೇ ದಿನ ಇಟ್ಟು ಬಾಡಿದಂಗೆ ಆಗೇಸಿ ಇಲ್ಲಿ ತುದೆಲ್ಲ ಒಣಗಿತ್ತದು. ಆಮ್ಯಾಗ ಮಳೆ ಅದು ಬಂತಲ್ಲ ಮತ್ತೆ ಅಷ್ಟೇ ಕುಂತದ, ಸ್ವಲ್ಪ ನೀರು ಸಿಕ್ಕಂಗೆ ಆಯ್ತು, ಮತ್ತು ಹೆಂಗಿತ್ತು ಹಂಗೆ ಆಗಿಬಿಟ್ಟದ. ನಾಳೆ ಕುಂಟೆ ಹೊಡೆದ್ನಂದ್ರೆ ಇದು ಫುಲ್ ಕ್ಲೀನ್ ಆಗಿಬಿಡ್ತವಲ್ಲ ಎಲ್ಲಟು, ಸದಿನ ತೆಗೆದು ಆತಲ್ಲಟು. ಆಮ್ಯಾಗ ಸ್ವಲ್ಪ ದೊಡ್ಡದಾಗದ ಗೊಬ್ಬರ ಬಿತ್ತು ಕಳೆಕಾಗಿ ಬಿಡ್ತದೆ ನೋಡ್ರಿ ಪಕ್ಕ. ಇದು ಯಾವ ಥರ ಸದಿ ಕಾಣುತ್ತದ. ಇದರ ಬೆಳೆ ನೋಡ್ರಿ, ಇದು ಬೆಳೆ, ಇಲ್ಲಿ ಕಸ ಅದ. ಇದೆಲ್ಲಟು ತೆಗೆದೇವು ಅಂದ್ರೆ ಗಿಡಕ್ಕೆ ತನಗೆ ಬೇಕಾದ ಏನು ಊಟ ಎಲ್ಲ ಸಿಗ್ತದೆ, ದೊಡ್ಡದಾಗ್ತದೆ ಗಿಡ. ಅಕಸ್ಮಾತ್ ಇಷ್ಟೇ ಬಿಟ್ಟು ಅಂದ್ರೆ ಕಸದ ಏಟಿಗೆ ಗಿಡ ಬೆಳೆಯೋದಿಲ್ಲ, ನಾವು ಅನ್ಕೊಂಡಂಗೆ ಗಿಡನೂ ಬರೋದಿಲ್ಲ, ನಾವು ಅನ್ಕೊಂಡಂಗೆ ಬೆಳೆನೂ ಬರೋದಿಲ್ಲ. ಅದಕ್ಕೆಲ್ಲ ನೋಡ್ರಿ ಫಸ್ಟು ಹೊಲ ಹಸ ಇಡ್ಬೇಕು. ಇದು ನೋಡ್ರಿ ಫುಲ್ ಎಷ್ಟು ಇದೆಲ್ಲ ಬೆಳ್ಳಗೆ ಕಾಣೋದೆಲ್ಲ ಕಸ ನೋಡ್ರಿ, ಪ್ರತಿಯೊಂದು ಸಾಲಿಗೆ ಎಷ್ಟು ಕಾಣತ್ತೆ ನೋಡ್ರಿ. ಇದೆಲ್ಲ ಕಾಣತ್ತೆ ನೋಡ್ರಿ ನಡಬರ್ಕೆಲ್ಲ ಇದೆಲ್ಲ ಕಾಣೋದು ಕಸನೇ ಇದು. ಇದೆಲ್ಲ ಒಣಗ್ಯದ ಈಗ ಸದ್ಯಕ್ಕೆ. ಈ ಹೊಲ್ದಾಗನ ಆಯಿತು, ಆ ಹೊಲ್ದಾಗನ ಆಯಿತು, ಎಲ್ಲ ಕಡೆ ಇದೇ ಥರ ಇತ್ತು ಕಸ. ಕುಂಟೆ ಹೊಡೆದಳೆಲ್ಲ ಖಾಲಿಯಾಗಿ ಬಿಟ್ಟದ, ಈಗ ಒಣಗ್ಯದ. ಇನ್ನೊಂದು ಸತಿ ಇವತ್ತೆಲ್ಲ ನಾಳೆ ಸದಿ ತೆಗಿತಾರಲ್ಲ, ಸದಿ ತೆಗೋಣ ಮಂದಿ ಎಲ್ಲ ತಿರುಗಾಡಿ ಹೊಲನ ಬಿರ್ಸಾಗಿರ್ತದೆ. ಒಂದು ಸತಿ ಕುಂಟೆ ಹೊಡೆದಂದ್ರೆ ಹೊಲ ಮೆತ್ತಗಾತ, ಮಳೆ ಬಂದ್ರೆ ಹಸಿ ತಂಪು ಬಿಡ್ತದೆ ಹೊಲ. ಅದ್ರ ಲೆಕ್ಕದಾಗ ಮತ್ತು ಹಸನ ಆತಲ್ಲ ಹೊಲ, ಅದ್ರ ಲೆಕ್ಕದಾಗ ಇನ್ನೊಂದು ಸತಿ ಹೊಡಿಬೇಕು, ಅದಕ್ಕೆ ಹಸ ಆಗ್ತದೆ ಎಲ್ಲಟು. ಮತ್ತು ಇದು ಇಟ್ಟು ಇಲ್ಲ ನೋಡ್ರಿ, ಇಲ್ಲಿ ಇದೆ ಇಲ್ಲಿ ಇದು ಇಲ್ಲಿ ತನ ಮಳೆ ಬಂದಾಗ ನೀರು ನಿಂತಿದ್ದೇವಲ್ಲ, ಅದ್ರ ಸಲುವಾಗಿ ಇದ್ರಾಗೇನು ಬೆಳೆ ಬಿತ್ತಲಿಕ್ಕೆ ಹೋಗಲಿಲ್ಲ, ಇದ್ರಾಗೇನು ನಾಟಿಲ್ಲ. ಈಗ ಸದ್ಯಕ್ಕೆ ಇಟ್ಟೇ ಬಿಟ್ಟದ ಬೀಳು. ಏನೋ ಸತಿ ಮಳೆ ಅದು ಬಂತಂದ್ರೆ ಏನೋ ಜೋಳ ಚಲ್ತೀವಿ, ಎತ್ತುಗಳಿಗೆ ಬಾಟಿ ಆಗ್ತದೆ, ಇಲ್ಲಾಂದ್ರೆ ಇಷ್ಟೇ ಬಿಡ್ತೀವಿ ಇದನ್ನ. ಇದೆಲ್ಲ ಕಾಣುತ್ತೆ ನೋಡಿರಿ ಸಣ್ಣ ಮೇವಲಟ್ಟು. ಸಣ್ಣ ಮೇವು ಆಯ್ತಂದ್ರೆ ಒಂದಿಲ್ಲ ಎರಡು ದಿನ ಆರಾಮ ಎತ್ತುಗಳು ಮೇಯ್ತಾವೆ ಇಲ್ಲಿ. ಸದ್ಯಕ್ಕೆ ಡೊಣಕ್ಕೆ ಬಿಟ್ಟದ. ಇವತ್ತು ಸೋಮವಾರ ಫ್ರೀ, ಇವತ್ತು ಕೆಲಸ ಎಲ್ಲ ಸೀದಾ 4-5 ಗಂಟೆ ತನಕ ಇಷ್ಟೇ ಬಿಡೋದು ಇವಕ್ಕನ್ನ ಏಟು ಮೇಯ್ತವೆ ಮೇಯ್ಲಕ್ಕ, ಆಮ್ಯಾಗ ಮನೆಗೆ ಹಿಡ್ಕೊಂಡು ಹೋಗಿ ಕಟ್ಟೋದು.